ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡೋಕೆ ಬಂದಿದ್ದು ನೋಡಿ, ಒಂದು ಬೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ. ಹೊಸದಾಗಿ ಒಂದು ಅಪ್ಲಿಕೇಶನ್ ಲಾಂಚ್ ಆಗಿದೆ ನೋಡಿ. ಆ ಅಪ್ಲಿಕೇಶನ್ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡೋಕೆ ಬಂದಿದೆ ನೋಡಿ. ಆ ಅಪ್ಲಿಕೇಶನ್ ಯಾವುದು ಏನೆಂಬುದನ್ನು ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ ನೋಡಿ. ಅಪ್ಲಿಕೇಶನ್ ನೇಮ್ ಬಂದ್ಬಿಟ್ಟು ಎಮ್ ಎಸ್ ಸಿ ಅಂತಂದು M S C application link description ಕೊಟ್ಟಿರ್ತೀನಿ ನೋಡಿ. ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಮಾಡೋದು ಹೇಗೆ ಅಂತಂದು ಎಂಡಿನಲ್ಲಿ ಹೇಳ್ಕೊಡ್ತೀನಿ, ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ ನೋಡಿ. ಫಸ್ಟಿಗೆ ಈ ಅಪ್ಲಿಕೇಶನಲ್ಲಿ ಇದು ಒಂದು ಲಾಂಗ್ ಟರ್ಮ್ ಅಪ್ಲಿಕೇಶನ್ ಆಗಿದೆ ನೋಡಿ. ಒಂದು M S C M S C ಅಂತಂದು ಆ ಲಾಂಗ್ ಟರ್ಮ್ ಅಪ್ಲಿಕೇಶನ್ ಆಗಿದೆ. ಇದರಲ್ಲಿ ನೀವು ಐನೂರ ಎಂಟು ರೂಪಾಯಿ ಪ್ಲ್ಯಾನ್ ಬೈ ಮಾಡಿದ್ರೆ ನಿಮಗೆ ಡೈಲಿ ಒಂದುನೂರ ಐವ ಐವತ್ತೇಳು ರೂಪಾಯಿ ಅಂತ ಅರ್ನಿಂಗ್ಸ್ ಬರುತ್ತೆ. ನಲವತ್ತೈದು ದಿನದ ಪ್ಯಾಕೇಜ್ ಬಂದ್ಬಿಟ್ಟು ಇದು ಏಳ್ನೂರ ಏಳು ಸಾವಿರದ ಎಂಬತ್ತಾರು ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ಅಪ್ಗ್ರೇಡ್ಸ್ನಲ್ಲಿ ಬಂದ್ಬಿಟ್ಟು ಎರಡುನೂರ ಎಂಬತ್ತೆಂಟು ರೂಪಾಯಿ ಪ್ಲ್ಯಾನು ಒಂದೇ ದಿನಕ್ಕೆ ಬಂದ್ಬಿಟ್ಟು ನಾಲ್ಕುನೂರ ಮೂವತ್ತೆರಡು ರೂಪಾಯಿ ಅರ್ನಿಂಗ್ಸ್ ಬರುತ್ತೆ. ಫಸ್ಟಿಗೆ ನೀವು ಸ್ಟ್ಯಾಂಡರ್ಡ್ನಲ್ಲಿ ಇದು ಪ್ಲ್ಯಾನ್ ಬೈ ಮಾಡ್ಬೇಕು ನೋಡಿ. ಬೈ ಮಾಡಿದ ನಂತರ ನಿಮಗೆ ಅಪ್ಗ್ರೇಡ್ಸ್ ಪ್ಲ್ಯಾನಲ್ಲಿ ಬೈ ಮಾಡೋಕ್ಕೆ ಬರುತ್ತೆ. ನೆಕ್ಸ್ಟ್ ನಿವೆಸ್ಟ್ನಲ್ಲಿ ಬಂದ್ಬಿಟ್ಟು ಹೊಸದಾಗಿ ಪ್ಯಾಕೇಜಸ್ ಆ್ಯಡ್ ಮಾಡ್ತಾರೆ. ಇಲ್ಲಿ ತ್ರೀ ಡೇಸ್ದು, ಫೈವ್ ಡೇಸ್ದು ಪ್ಯಾಕೇಜಸ್ ಆ್ಯಡ್ ಮಾಡ್ತಾ ಬರ್ತಾರೆ ಇನ್ಮೇಲೆ ಅವರು. ಹೊಸದಾಗಿದೆ ನೋಡಿ ಅಪ್ಲಿಕೇಶನ್, ಯಾವುದೇ ಪ್ಯಾಕೇಜ್ ಆ್ಯಡ್ ಆಗಿಲ್ಲ. ಆ್ಯಡ್ ಮಾಡಿದ ನಂತರ ನೀವು ಆ ಪ್ಲ್ಯಾನ್ಸನ್ನು ಬೈ ಮಾಡೋದ್ರ ಮೂಲಕ ಎಕ್ಸ್ಟ್ರಾ ಅರ್ನ್ ಅರ್ನಿಂಗ್ಸ್ ಮಾಡ್ಕೋಬೋದು. ಇದು ನೋಡಿ, ಎರಡುನೂರ ಎಂಬತ್ತೆಂಟು ರೂಪಾಯಿ ಪ್ಲ್ಯಾನ್ ಮಾಡಿದರೆ ನಾಲ್ಕುನೂರ ಮೂವತ್ತೆರಡು ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ ಒಂದೇ ದಿನಕ್ಕೆ. ಯಾರೆಲ್ಲ ಇನ್ನೂ ಹಲವಾರು ಪ್ಯಾಕೇಜಸ್ ಇದೆ ನೋಡಿ. ಎಂಬತ್ತು ರೂಪಾಯಿ ಪ್ಯಾಕೇಜ್ ಬಂದ್ಬಿಟ್ಟು ನಾವು ಒಂಬೈನೂರ ಇಪ್ಪತ್ನಾಲ್ಕು ರೂಪಾಯಿ ಅಂತೆ ಮೂರು ಸ ಮೂರು ದಿನಕ್ಕೆ ಎರಡು ಸಾವಿರದ ಏಳ್ನೂರ ಎಪ್ಪತ್ತೆರಡು ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ಇನ್ನೂ ಹಲವಾರು ಪ್ಯಾಕೇಜಸ್ ಈ ಅಪ್ಲಿಕೇಶನಲ್ಲಿದೆ, ಬಂದ್ಬಿಟ್ಟು ನೀವು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅಪ್ಲಿಕೇಶನ್ ಚೆನ್ನಾಗಿದೆ ನೋಡಿ, ಹೊಸದಾಗಿ ಮೊನ್ನೆ ತಾನೇ ಲಾಂಚ್ ಆಗಿದೆ. ಇದೊಂದು best long term earning application ಆಗಿದೆ ನೋಡಿ. ಎಮ್ ಎಸ್ ಇ ಅಂತಂದು ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರೋ ಲಿಂಕನ್ನು ಕ್ಲಿಕ್ ಮಾಡ್ಕೊಳ್ಳಿ ಫಸ್ಟಿಗೆ ನೋಡಿ. ಲಿಂಕ್ ಕ್ಲಿಕ್ ಮಾಡಿದ್ಮೇಲೆ ಸ್ವಲ್ಪ ವೇಟ್ ಮಾಡಿ, ಈ ಥರ ಬರುತ್ತೆ ನೋಡಿ ಆಪ್ಷನ್ ಬಂದ್ಬಿಟ್ಟು. ಫಸ್ಟಿಗೆ ನಿಮ್ಮ ಮೊಬೈಲ್ ನಂಬರ್ ಹಾಕೊಳ್ಳಿ, ನೆಕ್ಸ್ಟ್ ಪಾಸ್ವರ್ಡ್ ಸೆಟ್ ಮಾಡ್ಕೊಳ್ಳಿ. ಪಾಸ್ವರ್ಡ್ ಅಂದರೆ ನಿಮ್ಮ ನೇಮ್, ನಿಮ್ಮ ನೇಮ್ ಮುಂದೆ ಎರಡು ಒಂದು ಎರಡು ನಂಬರ್ ಇಟ್ಟು ಸೆಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಕ್ ನೇಮದಲ್ಲಿ ನಿಮ್ಮ ನೇಮ್ ಹಾಕ್ಕೊಳ್ಳಿ. Next send O T P ಮಾಡ್ಕೊಂಡು ಒ ಟಿ ಪಿ ಅಂತ click O T P enter ಮಾಡ್ಕೊಂಡು ಕ್ರಿಯೇಟ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮದು ಅಪ್ಲಿಕೇಶನ್ಗೆ ರಿಜಿಸ್ಟರ್ ಸಕ್ಸಸ್ಫುಲಿ ಆಗುತ್ತೆ. ನೆಕ್ಸ್ಟ್ ಲಾಗಿನ್ ಮಾಡ್ಕೊಂಡು ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ಇನ್ವೆಸ್ಟ್ಮೆಂಟ್ ಮಾಡಿ ಅರ್ನಿಂಗ್ಸ್ ಮಾಡ್ಕೊಂಡ್ರೆ ನೀವು ಡಿಪಾಸಿಟ್ ಮಾಡ್ಕೊಳ್ಳಿ. ಡಿಪಾಸಿಟ್ ಮಾಡಿ ಯಾವ ಪ್ಲ್ಯಾನ್ ಬೈ ಮಾಡ್ತೀರ ನೋಡಿ, ಆ ಪ್ಲ್ಯಾನ್ ಕನ್ಫರ್ಮ್ ಬೈ ಮಾಡಿಕೊಂಡು ಅರ್ನಿಂಗ್ಸ್ ಮಾಡ್ಕೊಳ್ಳಿ ಈ ಅಪ್ಲಿಕೇಶನಲ್ಲಿ. ಅಪ್ಲಿಕೇಶನ್ ಹೊಸ್ದಾಗಿದೆ ನೋಡಿ. ಜ ಹಾಂ ವಿತ್ಡ್ರಾವಲ್ ಪ್ರೂಫ್ ಎಲ್ಲ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಡೇಟ್ ಅಪ್ಡೇಟ್ ಮಾಡಿದ್ದೀನಿ ಆಲ್ರೆಡಿ. ನೀವು ಹೋಗಿ ಜಾಯ್ನ್ ಆಗಿ ಟೆಲಿಗ್ರಾಮಲ್ಲಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಈ ಅಪ್ಲಿಕೇಶನ್ಗೆ ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮೂಲಕ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.